ಓಂ ಶಾಂತಿ. ದಿನಾಂಕ 23-3-2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಹೇಗೆ ತಂದೆ ಮತ್ತು ದಾದ ಇಬ್ಬರು ನಿರಹಂಕಾರಿಯಾಗಿದ್ದಾರೆ, ನಿಷ್ಕಾಮ ಸೇವೆ ಮಾಡುತ್ತಾರೆ, ತನಗಾಗಿ ಯಾವುದೇ ಲೋಭ ಇಲ್ಲ. ಅದೇ ರೀತಿ ನೀವು ಮಕ್ಕಳು ಸಹ ತಂದೆ ಸಮಾನರಾಗಿ. ಹೇಗೆ ತಂದೆ ಮತ್ತು ದಾದ ಇಬ್ಬರು ನಿರಹಂಕಾರಿಯಾಗಿದ್ದಾರೆ, ನಿಷ್ಕಾಮ ಸೇವೆ ಮಾಡುತ್ತಾರೆ, ತನಗಾಗಿ ಯಾವುದೇ ಲೋಭ ಇಲ್ಲ. ಅದೇ ರೀತಿ ನೀವು ಮಕ್ಕಳು ಸಹ ತಂದೆ ಸಮಾನರಾಗಿ. ಪ್ರಶ್ನೆ: ಬಡವರ ಬಂಧು ತಂದೆ ಮಕ್ಕಳ ಅದೃಷ್ಟವನ್ನು ಯಾವ ಆಧಾರದ ಮೇಲೆ ಶ್ರೇಷ್ಠ ಮಾಡುತ್ತಾರೆ? ಬಡವರ ಬಂಧು ತಂದೆ ಮಕ್ಕಳ ಅದೃಷ್ಟವನ್ನು ಯಾವ ಆಧಾರದ ಮೇಲೆ ಶ್ರೇಷ್ಠ ಮಾಡುತ್ತಾರೆ? ಉತ್ತರ: ಬಾಬಾ ಹೇಳುತ್ತಾರೆ, ಮಕ್ಕಳೇ, ಮನೆಯಲ್ಲಿರುತ್ತಾ ಎಲ್ಲವನ್ನೂ ಸಂಭಾಲಿಸುತ್ತಾ ಸದಾ ಬುದ್ಧಿಯಿಂದ ಇದನ್ನೇ ತಿಳಿಯಿರಿ. ಇದೆಲ್ಲವೂ ಬಾಬಾರವರದ್ದಾಗಿದೆ. ಟ್ರಸ್ಟಿ ಆಗಿದ್ದರೆ ಅದೃಷ್ಟ ಶ್ರೇಷ್ಠವಾಗುತ್ತದೆ. ಇದರಲ್ಲಿ ಬಹಳ ಸತ್ಯತೆ ಬೇಕು. ಪೂರ್ಣ ನಿಶ್ಚಯ ಇದ್ದಾಗ ಯಜ್ಞದಿಂದ ಪಾಲನೆ ಆಗುತ್ತಿರುತ್ತದೆ. ಮನೆಯಲ್ಲಿ ಟ್ರಸ್ಟಿ ಆಗಿದ್ದು ಶಿವಬಾಬಾನ ಭಂಡಾರದಿಂದ ತಿನ್ನುತ್ತೇವೆ. ಬಾಬಾರವರಿಗೆ ಎಲ್ಲ ಸತ್ಯವನ್ನು ತಿಳಿಸಬೇಕಾಗುತ್ತದೆ.
ಓಂ ಶಾಂತಿ. ಭಕ್ತಿ ಮಾರ್ಗದ ಸತ್ಸಂಗಗಳಿಗಿಂತ ಈ ಜ್ಞಾನ ಮಾರ್ಗದ ಸತ್ಸಂಗ ವಿಚಿತ್ರವಾಗಿದೆ. ನಿಮಗೆ ಭಕ್ತಿಯ ಅನುಭವವಂತೂ ಇದೆ. ಅನೇಕಾನೇಕ ಸಾಧು ಸಂತರು ಭಕ್ತಿ ಮಾರ್ಗದ ಶಾಸ್ತ್ರ ಇತ್ಯಾದಿಯನ್ನು ತಿಳಿಸುತ್ತಾರೆಂದು ನೀವು ತಿಳಿದಿದ್ದೀರಿ. ಇಲ್ಲಂತೂ ಸಂಪೂರ್ಣ ಅದಕ್ಕಿಂತ ಭಿನ್ನವಾಗಿದೆ. ಇಲ್ಲಿ ನೀವು ಯಾರ ಸನ್ಮುಖದಲ್ಲಿ ಕುಳಿತಿದ್ದೀರಿ? ಡಬಲ್ ತಂದೆ ಮತ್ತು ತಾಯಿ. ಅಲ್ಲಂತೂ ಆ ರೀತಿ ಹೇಳುವುದಿಲ್ಲ. ಇಲ್ಲಿ ಪಾರಲೌಕಿಕ ತಂದೆನೂ ಇದ್ದಾರೆ, ಮಮ್ಮನೂ ಇದ್ದಾರೆ, ಚಿಕ್ಕ ಮಮ್ಮನೂ ಇದ್ದಾರೆ ಎಂಬುದನ್ನು ನೀವು ತಿಳಿದಿದ್ದೀರಿ. ಇಷ್ಟೆಲ್ಲ ಸಂಬಂಧವಿರುತ್ತದೆ. ಅಲ್ಲಂತೂ ಆ ರೀತಿ ಯಾವುದೇ ಸಂಬಂಧ ಇಲ್ಲ, ಯಾವುದೇ ಅನುಯಾಯಿಗಳೇ ಇಲ್ಲ. ಅವರದ್ದಂತೂ ನಿವೃತ್ತಿ ಮಾರ್ಗ ಆಗಿದೆ. ಅವರ ಧರ್ಮವೇ ಬೇರೆ ಆಗಿದೆ, ನಿಮ್ಮ ಧರ್ಮವೇ ಬೇರೆ ಆಗಿದೆ. ಹಗಲು ರಾತ್ರಿಯ ಅಂತರವಿದೆ. ಲೌಕಿಕ ತಂದೆಯಿಂದ ಅಲ್ಪಕಾಲದ ಕ್ಷಣಭಂಗುರದ ಸುಖ ಒಂದು ಜನ್ಮಕ್ಕಾಗಿ ಸಿಗುತ್ತದೆ ಎಂಬುದನ್ನು ಸಹ ನೀವು ತಿಳಿದಿದ್ದೀರಿ. ನಂತರ ಹೊಸ ತಂದೆ, ಹೊಸ ವಿಚಾರ. ಇಲ್ಲಂತೂ ಲೌಕಿಕನೂ ಇದ್ದಾರೆ, ಪಾರಲೌಕಿಕನೂ ಇದ್ದಾರೆ, ಹಾಗೂ ನಂತರ ಅಲೌಕಿಕನೂ ಇದ್ದಾರೆ. ಲೌಕಿಕನಿಂದಲೂ ಆಸ್ತಿ ಸಿಗುತ್ತದೆ ಹಾಗೂ ಪಾರಲೌಕಿಕನಿಂದಲೂ ಆಸ್ತಿ ಸಿಗುತ್ತದೆ. ಉಳಿದಂತೆ ಈ ಅಲೌಕಿಕ ತಂದೆ ವಂಡರ್ಫುಲ್ ಆಗಿದ್ದಾರೆ. ಇವರಿಂದ ಯಾವುದೇ ಆಸ್ತಿ ಸಿಗುವುದಿಲ್ಲ.
ಹಾ, ಇವರ ಮೂಲಕ ಶಿವಬಾಬಾ ಆಸ್ತಿ ಕೊಡುತ್ತಾರೆ. ಆದ್ದರಿಂದ ಆ ಪಾರಲೌಕಿಕ ತಂದೆಯನ್ನು ಹೆಚ್ಚು ನೆನಪು ಮಾಡುತ್ತಾರೆ. ಲೌಕಿಕನನ್ನು ಸಹ ನೆನಪು ಮಾಡುತ್ತಾರೆ. ಉಳಿದಂತೆ ಈ ಅಲೌಕಿಕ ಬ್ರಹ್ಮ ತಂದೆಯನ್ನು ಯಾರೂ ನೆನಪು ಮಾಡುವುದಿಲ್ಲ. ಇವರು ಪ್ರಜಾಪಿತನಾಗಿದ್ದಾರೆಂದು ನೀವು ತಿಳಿದಿದ್ದೀರಿ. ಇವರೇನು ಒಬ್ಬರ ಪಿತನಲ್ಲ. ಪ್ರಜಾಪಿತ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅಂದರೆ ಮನುಕುಲದ ಮುತ್ತಜ್ಜನಾಗಿದ್ದಾರೆ. ಶಿವಬಾಬರವರಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅಂದರೆ ಮನುಕುಲದ ಮುತ್ತಜ್ಜ ಎಂದು ಹೇಳುವುದಿಲ್ಲ. ಲೌಕಿಕ ಸಂಬಂಧದಲ್ಲಿ ಲೌಕಿಕ ತಂದೆ ಹಾಗೂ ತಾತ ಇರುತ್ತಾರೆ. ಇವರು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅಂದರೆ ಮನುಕುಲದ ಮುತ್ತಜ್ಜನಾಗಿದ್ದಾರೆ. ಈ ರೀತಿ ಲೌಕಿಕದವರಿಗಾಗಲಿ ಅಥವಾ ಪಾರಲೌಕಿಕದವರಿಗಾಗಲಿ ಹೇಳುವುದಿಲ್ಲ. ಈಗ ಈ ರೀತಿ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ನಿಂದ ಮತ್ತೆ ಆಸ್ತಿ ಸಿಗುವುದಿಲ್ಲ. ಈ ಎಲ್ಲ ವಿಚಾರಗಳನ್ನು ತಂದೆ ತಿಳಿಸುತ್ತಾರೆ. ಭಕ್ತಿ ಮಾರ್ಗದಂತೂ ವಿಚಾರವೇ ಭಿನ್ನವಾಗಿದೆ. ಡ್ರಾಮಾದಲ್ಲಿ ಆ ಪಾತ್ರನೂ ಇದೆ, ಅದು ನಂತರ ನಡೆಯುತ್ತಿರುತ್ತದೆ. ಹೇಗೆ ನೀವು 84 ಜನ್ಮ ಪಡೆದುಕೊಂಡಿದ್ದೀರಿ ಎಂದು ತಂದೆ ತಿಳಿಸಿಕೊಡುತ್ತಾರೆ. 84 ಲಕ್ಷ ಜನ್ಮ ಅಲ್ಲ. ತಂದೆ ಬಂದು ಈಗ ಪೂರ್ಣ ಹಳೆಯ ಜಗತ್ತು ಹಾಗೂ ನಮ್ಮನ್ನು ರೈಟಿಯಸನ್ನಾಗಿ ಮಾಡುತ್ತಾರೆ. ಈ ಸಮಯದಲ್ಲಿ ಯಾರೂ ಧರ್ಮಾತ್ಮ ಆಗುವುದಿಲ್ಲ. ಪುಣ್ಯಾತ್ಮರ ಜಗತ್ತೇ ಬೇರೊಂದಿದೆ. ಎಲ್ಲಿ ಪಾಪಾತ್ಮಗಳಿರುತ್ತಾರೆ ಅಲ್ಲಿ ಪುಣ್ಯಾತ್ಮರು ಇರುವುದಿಲ್ಲ. ಇಲ್ಲಿ ಪಾಪಾತ್ಮಗಳು ಪಾಪಾತ್ಮಗಳಿಗೆಯೇ ದಾನ ಪುಣ್ಯ ಮಾಡುತ್ತಾರೆ. ಪುಣ್ಯಾತ್ಮಗಳ ಜಗತ್ತಿನಲ್ಲಿ ದಾನ ಪುಣ್ಯ ಇತ್ಯಾದಿಯನ್ನು ಮಾಡುವ ಅವಶ್ಯಕತೆಯೇ ಇರುವುದಿಲ್ಲ. ಸಂಗಮದಲ್ಲಿ 21 ಜನ್ಮಗಳ ಆಸ್ತಿಯನ್ನು ಪಡೆದುಕೊಂಡಿದ್ದೇವೆ ಎಂಬ ಈ ಜ್ಞಾನ ಅಲ್ಲಿ ಇರುವುದಿಲ್ಲ. ಈ ಜ್ಞಾನ ಇಲ್ಲಿ ಪಾರಲೌಕಿಕ ತಂದೆಯಿಂದ ನಿಮಗಷ್ಟೇ ಸಿಗುತ್ತದೆ. ಇದರಿಂದ 21 ಜನ್ಮಕ್ಕಾಗಿ ಸದಾ ಸುಖ, ಆರೋಗ್ಯ, ಐಶ್ವರ್ಯ ಎಲ್ಲವೂ ಸಿಗುತ್ತದೆ. ಅಲ್ಲಿ ನಿಮ್ಮ ಆಯಸ್ಸು ದೀರ್ಘವಾಗಿರುತ್ತದೆ. ಹೆಸರೇ ಅಮರಪುರಿ ಎಂದಿದೆ. ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ತಿಳಿಸಿದನೆಂದು ಹೇಳುತ್ತಾರೆ. ಸೂಕ್ಷ್ಮವತನದಲ್ಲಂತೂ ಈ ವಿಚಾರಗಳು ಇರುವುದಿಲ್ಲ. ಅದುವೇ ಅಮರ ಕಥೆಯನ್ನು ಒಬ್ಬರಿಗಷ್ಟೇ ತಿಳಿಸುತ್ತಾರೆಯೇ? ಇದು ಭಕ್ತಿ ಮಾರ್ಗದ ವಿಚಾರಗಳು. ಇದರ ಮೇಲೆಯೇ ಇದುವರೆಗೂ ನಿಂತಿದ್ದಾರೆ. ಈಶ್ವರನನ್ನು ಸರ್ವವ್ಯಾಪಿ ಎನ್ನುವುದು ಎಲ್ಲದಕ್ಕಿಂತ ದೊಡ್ಡ ಸುಳ್ಳಾಗಿದೆ. ಹೆಸರನ್ನು ಹಾಳು ಮಾಡುತ್ತಾರೆ. ಪಾರಲೌಕಿಕ ತಂದೆ ಯಾರು ನಿಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತಾರೆ, ಅವರನ್ನು ಸರ್ವವ್ಯಾಪಿಯಾಗಿದ್ದಾನೆ, ಕಲ್ಲು ಮಣ್ಣಿನಲ್ಲಿದ್ದಾನೆ, ಕಣ ಕಣದಲ್ಲಿದ್ದಾನೆಂದು ಹೇಳುತ್ತಾರೆ. ತನಗಿಂತಲೂ ಹೆಚ್ಚು ನಿಂದನೆ ಮಾಡಿಬಿಟ್ಟಿದ್ದಾರೆ. ನಾನು ನಿಮಗೆ ಎಷ್ಟೊಂದು ನಿಷ್ಕಾಮ ಸೇವೆ ಮಾಡುತ್ತೇನೆ. ಮೊದಲ ನಂಬರ್ ಆಗಬೇಕೆಂದು ನನಗೆ ಯಾವುದೇ ಲೋಭ ಇಲ್ಲ.
ಅನ್ಯರನ್ನು ಮಾಡಬೇಕೆಂದು ಇರುತ್ತದೆ. ಇದಕ್ಕೆ ನಿಷ್ಕಾಮ ಸೇವೆ ಎಂದು ಕರೆಯಲಾಗುತ್ತದೆ. ನೀವು ಮಕ್ಕಳಿಗೆ ನಮಸ್ಕಾರ ಮಾಡುತ್ತಾರೆ. ಬಾಬಾ ಎಷ್ಟು ನಿರಾಕಾರ ನಿರಹಂಕಾರಿಯಾಗಿದ್ದಾರೆ. ಯಾವುದೇ ಅಹಂಕಾರ ಇಲ್ಲ. ಬಟ್ಟೆ ಇತ್ಯಾದಿ ಸಹ ಅದೇ ಇದೆ. ಏನನ್ನೂ ಬದಲಾವಣೆ ಮಾಡಿಕೊಂಡಿಲ್ಲ. ಇಲ್ಲದೆ ಹೋದರೆ ಆ ಜನರು ಪೂರ್ಣ ಡ್ರೆಸ್ ಬದಲಿಸಿಕೊಳ್ಳುತ್ತಾರೆ. ಇವರ ಡ್ರೆಸ್ ಅದೇ ಸಾಧಾರಣವಾಗಿದೆ. ಆಫೀಸರ್ಸ್ನ ಡ್ರೆಸ್ ಸಹ ಬದಲಿಸುತ್ತಾರೆ. ಇವರದ್ದಂತೂ ಅದೇ ಸಾಧಾರಣ ವೇಷಭೂಷ ಆಗಿದೆ. ಯಾವುದೇ ಅಂತರ ಇಲ್ಲ. ನಾನು ಸಾಧಾರಣ ತನುವನ್ನು ತೆಗೆದುಕೊಳ್ಳುತ್ತೇನೆಂದು ತಂದೆ ಹೇಳುತ್ತಾರೆ. ಅದು ಸಹ ಯಾವುದು? ನಾನೆಷ್ಟು ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತೇನೆಂದು ಅವರು ಸ್ವತಃ ತನ್ನ ಜನ್ಮಗಳನ್ನು ತಿಳಿದುಕೊಂಡಿಲ್ಲ. ಅವರಂತೂ 84 ಲಕ್ಷ ಎಂದು ಬಿಡುತ್ತಾರೆ. ಹೇಳಿ ಕೇಳಿಕೆಯ ಮಾತಾಗಿದೆ. ಇದರಿಂದ ಲಾಭವೇನೂ ಇಲ್ಲ. ಇಂತಹ ಕೆಲಸ ಮಾಡಿದರೆ ಕತ್ತೆ, ನಾಯಿ ಇತ್ಯಾದಿ ಆಗುತ್ತಾರೆಂದು ಹೆದರಿಸುತ್ತಾರೆ. ಗೋವಿನ ಬಾಲ ಹಿಡಿದುಕೊಳ್ಳುವುದರಿಂದ ದಾಟಿ ಹೋಗುತ್ತೇವೆ. ಈಗ ಗೋವು ಎಲ್ಲಿಂದ ಬರಬೇಕು? ಸ್ವರ್ಗದ ಗೋವೇ ಬೇರೆ ಆಗಿರುತ್ತದೆ. ಅಲ್ಲಿನ ಗೋವುಗಳು ಸಹ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ನೀವೇಗೆ 100% ಸಂಪೂರ್ಣರಾಗುತ್ತೀರಿ ಅಂದ ಹಾಗೆ ಗೋವುಗಳು ಸಹ ಅದೇ ರೀತಿ ಫಸ್ಟ್ ಕ್ಲಾಸ್ ಆಗಿರುತ್ತವೆ. ಶ್ರೀಕೃಷ್ಣ ಏನು ಗೋವನ್ನು ಓಡಿಸಿಕೊಂಡು ಹೋಗುವುದಕ್ಕೆ ಆತನಿಗೇನಾಗಿತ್ತು? ಇವರು ಅಲ್ಲಿಯ ಸೌಂದರ್ಯವನ್ನು ತೋರಿಸುತ್ತಾರೆ. ಉಳಿದಂತೆ ಶ್ರೀಕೃಷ್ಣ ಯಾವುದೇ ಗೋವುಗಳನ್ನು ಪಾಲನೆ ಮಾಡುತ್ತಿದ್ದ ಎಂದಲ್ಲ. ಶ್ರೀಕೃಷ್ಣನನ್ನು ಗೊಲ್ಲ ಮಾಡಿಬಿಟ್ಟಿದ್ದಾರೆ. ಎಲ್ಲಿಯ ಸರ್ವಗುಣ ಸಂಪನ್ನ ಸತ್ಯುಗದ ಪ್ರಥಮ ರಾಜಕುಮಾರ ಹಾಗೂ ಎಲ್ಲಿಯ ಗೊಲ್ಲ? ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಏಕೆಂದರೆ ದೇವತಾ ಧರ್ಮವಂತೂ ಈಗ ಇಲ್ಲ. ಈ ಒಂದೇ ಧರ್ಮ ಯಾವುದಿದೆ ಅದು ಪ್ರಾಯಲೋಪವಾಗುತ್ತದೆ. ಈ ವಿಚಾರಗಳೇನೂ ಶಾಸ್ತ್ರಗಳಲ್ಲಿ ಇಲ್ಲ. ತಂದೆ ಹೇಳುತ್ತಾರೆ, ವಿಶ್ವದ ಮಾಲೀಕ ಮಾಡಲು ನಾನು ನೀವು ಮಕ್ಕಳಿಗೆ ಈ ಜ್ಞಾನ ಕೊಡುತ್ತೇನೆ. ಮಾಲೀಕ ಆದರೆ ನಂತರ ಜ್ಞಾನದ ಅವಶ್ಯಕತೆ ಇಲ್ಲ. ಜ್ಞಾನ ಯಾವಾಗಲೂ ಅಜ್ಞಾನಿಗಳಿಗೆ ಕೊಡಲಾಗುತ್ತದೆ. ಜ್ಞಾನ ಸೂರ್ಯ ಪ್ರಕಟ, ಅಜ್ಞಾನ ಅಂಧಕಾರ ವಿನಾಶ ಎಂಬ ಗಾಯನವಿದೆ. ಇಡೀ ಜಗತ್ತು ಅಂಧಕಾರದಲ್ಲಿದೆ ಎಂದು ಈಗ ಮಕ್ಕಳು ತಿಳಿದಿದ್ದಾರೆ. ಎಷ್ಟೊಂದು ಸತ್ಸಂಗ ಇದೆ. ಇದೇನು ಭಕ್ತಿ ಮಾರ್ಗ ಅಲ್ಲ, ಇದು ಸದ್ಗತಿ ಮಾರ್ಗ ಆಗಿದೆ. ಒಬ್ಬ ತಂದೆಯೇ ಸದ್ಗತಿ ಮಾಡುತ್ತಾರೆ. ನೀವು ಭಕ್ತಿ ಮಾರ್ಗದಲ್ಲಿ ತಾವು ಬಂದರೆ ನಾವು ನಿಮ್ಮವರೇ ಆಗುತ್ತೇವೆಂದು ಕೂಗಿದಿರಿ. ನಿಮ್ಮ ಹೊರತಾಗಿ ಬೇರೆ ಯಾರೂ ಇಲ್ಲ. ಏಕೆಂದರೆ ನೀವೇ ಜ್ಞಾನದ ಸಾಗರ, ಸುಖದ ಸಾಗರ, ಪವಿತ್ರತೆಯ ಸಾಗರ, ಸಂಪತ್ತಿನ ಸಾಗರರಾಗಿದ್ದೀರಿ. ಸಂಪತ್ತನ್ನು ಸಹ ಕೊಡುತ್ತಾರಲ್ಲವೇ? ಎಷ್ಟೊಂದು ಸಂಪನ್ನ ಮಾಡಿಬಿಡುತ್ತಾರೆ.
ನಾವು ಶಿವಬಾಬರವರಿಂದ 21 ಜನ್ಮಗಳಿಗಾಗಿ ಜೋಳಿಗೆಯನ್ನು ತುಂಬಿಸಿಕೊಳ್ಳಲು ಬಂದಿದ್ದೇವೆಂದು ನೀವು ತಿಳಿದಿದ್ದೀರಿ. ಅಂದರೆ ನರನಿಂದ ನಾರಾಯಣರಾಗುತ್ತೇವೆ. ಭಕ್ತಿ ಮಾರ್ಗದಲ್ಲಿ ಕತೆಗಳಂತೂ ಬಹಳಷ್ಟು ಕೇಳಿದೆವು. ಏಣಿಯನ್ನು ಕೆಳಗೆ ಇಳಿಯುತ್ತಲೇ ಬಂದೆವು. ಏರುವ ಕಲೆ ಯಾರೊಬ್ಬರದ್ದು ಆಗಲು ಸಾಧ್ಯವಿಲ್ಲ. ಕಲ್ಪದ ಆಯಸ್ಸನ್ನು ಸಹ ಎಷ್ಟು ಉದ್ದ ಅಗಲ ಮಾಡಿಬಿಟ್ಟಿದ್ದಾರೆ. ಡ್ರಾಮದ ಅವಧಿಯನ್ನು ಲಕ್ಷಾಂತರ ವರ್ಷ ಎಂದು ಬಿಡುತ್ತಾರೆ. ಈಗ ನಿಮಗೆ ಗೊತ್ತಾಗಿದೆ, ಕಲ್ಪ ಇರುವುದೇ 5000 ವರ್ಷದ್ದು. ಅಧಿಕ ಎಂದರೆ 84 ಜನ್ಮ ಹಾಗೂ ಕನಿಷ್ಠ ಎಂದರೆ ಒಂದು ಜನ್ಮ. ನಂತರದಲ್ಲಿ ಬರುತ್ತಿರುತ್ತಾರೆ. ನಿರಾಕಾರಿ ವೃಕ್ಷ ಇದೆ ಅಲ್ಲವೇ? ಅನಂತರ ಕ್ರಮಾನುಸಾರವಾಗಿ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ. ಅಸಲಿಯಲ್ಲಂತೂ ನಾವು ನಿರಾಕಾರಿ ವೃಕ್ಷದವರಾಗಿದ್ದೇವೆ. ಅನಂತರ ಅಲ್ಲಿಂದ ಇಲ್ಲಿಗೆ ಪಾತ್ರವನ್ನು ಅಭಿನಯಿಸಲು ಬರುತ್ತೇವೆ. ಅಲ್ಲಿ ಎಲ್ಲರೂ ಪವಿತ್ರರಾಗಿರುತ್ತಾರೆ. ಆದರೆ ಎಲ್ಲರ ಪಾತ್ರ ಬೇರೆ ಬೇರೆ ಇದೆ. ಇದನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಿ. ವೃಕ್ಷ ಸಹ ಬುದ್ಧಿಯಲ್ಲಿಟ್ಟುಕೊಳ್ಳಿ. ಸತ್ಯಯುಗದಿಂದ ಕಲಿಯುಗದ ಅಂತ್ಯದವರೆಗೆ ಇದನ್ನು ತಂದೆಯೇ ತಿಳಿಸುತ್ತಾರೆ. ಇದನ್ನು ಯಾರೇ ಮನುಷ್ಯ ತಿಳಿಸುವುದಿಲ್ಲ, ದಾದನೂ ತಿಳಿಸುವುದಿಲ್ಲ. ಒಬ್ಬರೇ ಸದ್ಗುರು ಇದ್ದಾರೆ, ಅವರು ಸರ್ವರ ಸದ್ಗತಿ ಮಾಡುತ್ತಾರೆ. ಉಳಿದವರೆಲ್ಲ ಭಕ್ತಿ ಮಾರ್ಗದ ಗುರು ಆಗಿದ್ದಾರೆ. ಎಷ್ಟೊಂದು ಕರ್ಮಕಾಂಡ ಮಾಡುತ್ತಾರೆ. ಭಕ್ತಿ ಮಾರ್ಗದ ತೋರ್ಪಡಿಕೆ ಎಷ್ಟೊಂದು ಇದೆ. ಇದು ಮರೀಚಿಕೆ ಸಮಾನವಾಗಿದೆ. ಇದರಲ್ಲಿ ಆ ರೀತಿ ಸಿಲುಕಿಕೊಂಡಿದ್ದಾರೆ. ಯಾರನ್ನಾದರೂ ತೆಗೆಯಲು ಹೋದರೆ ಸ್ವಯಂವೇ ಸಿಲುಕಿಕೊಳ್ಳುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಯಾವುದೇ ಹೊಸ ವಿಚಾರ ಇಲ್ಲ. ನಿಮ್ಮ ಕ್ಷಣ ಕ್ಷಣ ಏನು ಕಳೆದು ಹೋಗುತ್ತದೆ, ಎಲ್ಲ ಡ್ರಾಮಾ ಮಾಡಲ್ಪಟ್ಟಿದೆ. ಈಗ ನಾವು ಪಾರಲೌಕಿಕ ತಂದೆಯಿಂದ ರಾಜಯೋಗವನ್ನು ಕಲಿತು ನರನಿಂದ ನಾರಾಯಣ ವಿಶ್ವದ ಮಾಲೀಕ ಆಗುತ್ತೇವೆಂದು ನೀವು ತಿಳಿದಿದ್ದೀರಿ. ನೀವು ಮಕ್ಕಳಿಗೆ ಈ ನಶೆ ಇರಬೇಕು. ಪಾರಲೌಕಿಕ ತಂದೆ ಪ್ರತಿ 5000 ವರ್ಷದ ನಂತರ ಭಾರತದಲ್ಲಿಯೇ ಬರುತ್ತಾರೆ. ಅವರು ಶಾಂತಿಯ ಸಾಗರ, ಸುಖದ ಸಾಗರನಾಗಿದ್ದಾರೆ. ಈ ಮಹಿಮೆ ಪಾರಲೌಕಿಕ ತಂದೆಯದ್ದೇ ಆಗಿದೆ. ಈ ಮಹಿಮೆ ಸಂಪೂರ್ಣ ಸರಿಯಿದೆ ಎಂಬುದನ್ನು ನೀವು ತಿಳಿದಿದ್ದೀರಿ. ಎಲ್ಲವೂ ಒಬ್ಬರಿಗೆ ಹೋಲಿಕೆಯಾಗುತ್ತದೆ. ಅವರೇ ದುಃಖಹರ್ತ ಸುಖಕರ್ತನಾಗಿದ್ದಾರೆ. ಅವರ ಸನ್ಮುಖದಲ್ಲಿ ನೀವು ಕುಳಿತಿದ್ದೀರಿ. ನೀವು ನಿಮ್ಮ ಸೇವಾ ಕೇಂದ್ರದಲ್ಲಿ ಕುಳಿತುಕೊಂಡಾಗ ಎಲ್ಲಿ ಯೋಗ ಬೆಳೆಸುತ್ತೀರಿ? ಬುದ್ಧಿಯಲ್ಲಿ ಬರುತ್ತದೆ, ಶಿವಬಾಬಾ ಮಧುಬನದಲ್ಲಿದ್ದಾರೆ. ಅವರನ್ನೇ ನೆನಪು ಮಾಡುತ್ತೀರಿ. ಶಿವಬಾಬಾ ಸ್ವಯಂ ಹೇಳುತ್ತಾರೆ, ಪುನಃ ಭಾರತವನ್ನು ಸ್ವರ್ಗ ಮಾಡಲು ನಾನು ಸಾಧಾರಣ ವೃದ್ಧ ತನುವಿನಲ್ಲಿ ಪ್ರವೇಶ ಮಾಡಿದ್ದೇನೆ. ನಾನು ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ನೀವು ನನಗೆ ಎಷ್ಟೊಂದು ನಿಂದನೆ ಮಾಡುತ್ತೀರಿ. ನಾನು ನಿಮ್ಮನ್ನು ಪೂಜ್ಯನೀಯರನ್ನಾಗಿ ಮಾಡುತ್ತೇನೆ. ನಿನ್ನೆಯ ಮಾತಲ್ಲವೇ?
ನೀವು ಎಷ್ಟೊಂದು ಪೂಜೆ ಮಾಡುತ್ತಿದ್ದೀರಿ. ನಿಮಗೆ ನಿಮ್ಮ ರಾಜ್ಯಭಾಗ್ಯ ಕೊಟ್ಟಿದ್ದೆ, ಎಲ್ಲವನ್ನು ಕಳೆದು ಬಿಟ್ಟಿರಿ. ಈಗ ಪುನಃ ನಿಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತೇನೆ. ಇವರು ದೈವಿ ಗುಣವನ್ನುಳ್ಳ ದೇವತೆ ಆಗಿದ್ದಾರೆ ಎಂಬುದು ಎಂದಿಗೂ ಯಾರದ್ದೇ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಮನುಷ್ಯರೇ ಆಗಿದ್ದಾರೆ, ಯಾರೂ 100 ಅಡಿ ಎತ್ತರ ಅಂತೂ ಇಲ್ಲ. ಅವರುಗಳ ಆಯಸ್ಸು ದೀರ್ಘವಾಗಿದೆ. ಆದ್ದರಿಂದ RCCಯಷ್ಟು ಎತ್ತರವಾಗಿರುತ್ತಾರೆ ಎಂದಂತೂ ಅಲ್ಲ. ಕಲಿಯುಗದಲ್ಲಿ ನಿಮ್ಮ ಆಯಸ್ಸು ಕಡಿಮೆ ಆಗುತ್ತದೆ. ತಂದೆ ಬಂದು ನಿಮ್ಮ ಆಯಸ್ಸನ್ನು ದೀರ್ಘ ಮಾಡಿಬಿಡುತ್ತಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಹೆಲ್ತ್ ಮಿನಿಸ್ಟರ್ಗೂ ಸಹ ತಿಳಿಸಿಕೊಡಿ. ನಾವು ನಿಮಗೆ ಆ ರೀತಿ ಯುಕ್ತಿಯನ್ನು ತಿಳಿಸುತ್ತೇವೆ, ಯಾವುದರಿಂದ ಎಂದಿಗೂ ಕಾಯಿಲೆ ಬೀಳುವುದಿಲ್ಲ ಎಂದು ಹೇಳಿ. ಭಗವಾನ್ ವಾಚ, ತನ್ನನ್ನು ಆತ್ಮನೆಂದು ತಿಳಿದು ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನೀವು ಪತಿತರಿಂದ ಪಾವನ ಸದಾ ಆರೋಗ್ಯವಂತರಾಗುತ್ತೀರಿ. ನಾವು ಖಾತರಿಪಡಿಸುತ್ತೇವೆ, ಯೋಗಿ ಪವಿತ್ರ ಆಗಿರುತ್ತಾರೆ, ಆದ್ದರಿಂದ ಆಯಸ್ಸು ದೀರ್ಘವಾಗಿರುತ್ತದೆ. ಈಗ ನೀವು ರಾಜಯೋಗಿ ರಾಜ ಋಷಿಯಾಗಿದ್ದೀರಿ. ಆ ಸನ್ಯಾಸಿಯಂತೂ ಎಂದಿಗೂ ರಾಜಯೋಗವನ್ನು ಕಲಿಸುವುದಕ್ಕೆ ಸಾಧ್ಯವಿಲ್ಲ. ಆ ಜನರು ಗಂಗೆ ಪತಿತ ಪಾವನಿ ಎಂದು ಹೇಳುತ್ತಾರೆ, ಅಲ್ಲಿ ದಾನ ಮಾಡಿ ಎಂದು ಹೇಳುತ್ತಾರೆ. ಈಗ ಗಂಗಾ ನೀರನ್ನೇನಾದರೂ ದಾನ ಮಾಡಲಾಗುತ್ತದೆಯೇ? ಮನುಷ್ಯರು ಹಣವನ್ನು ಹಾಕುತ್ತಾರೆ, ಪಂಡಿತ ಜನರು ತೆಗೆದುಕೊಂಡು ಹೋಗುತ್ತಾರೆ. ನೀವೀಗ ತಂದೆಯ ಮೂಲಕ ಪಾವನ ಆಗುತ್ತಿದ್ದೀರಿ. ತಂದೆಗೇನು ಕೊಡುತ್ತೀರಿ? ಏನೂ ಇಲ್ಲ. ತಂದೆಯಂತೂ ದಾತನಾಗಿದ್ದಾರೆ. ನೀವು ಭಕ್ತಿ ಮಾರ್ಗದಲ್ಲಿ ಈಶ್ವರಾರ್ಥವಾಗಿ ಬಡವರಿಗೆ ಕೊಡುತ್ತಿದ್ದೀರಿ, ಅಂದರೆ ಪತಿತರಿಗೆ ಕೊಡುತ್ತಿದ್ದೀರಿ. ನೀವು ಸಹ ಪತಿತರು, ತೆಗೆದುಕೊಳ್ಳುವವರು ಪತಿತರು. ಈಗ ನೀವು ಪಾವನರಾಗುತ್ತೀರಿ. ಆ ಪತಿತರು ಪತಿತರಿಗೆ ದಾನ ಮಾಡುತ್ತಾರೆ. ಕುಮಾರಿ ಏನು ಮೊದಲು ಪವಿತ್ರ ಆಗಿರುತ್ತಾಳೆ, ಆಕೆಯನ್ನು ದಾನ ಮಾಡುತ್ತಾರೆ. ಆಕೆಗೆ ತಲೆಬಾಗುತ್ತಾರೆ, ಆಕೆಗೆ ತಿನ್ನಿಸುತ್ತಾರೆ, ದಕ್ಷಿಣವನ್ನು ಸಹ ಕೊಡುತ್ತಾರೆ. ವಿವಾಹದ ನಂತರ ಬರ್ಬಾದಿಯಾಗುತ್ತಾಳೆ. ಡ್ರಾಮಾದಲ್ಲಿ ನಿಗದಿಯಾಗಿದೆ. ಪುನಃ ಅದೇ ರೀತಿ ಪುನರಾವೃತ್ತಿ ಆಗುತ್ತದೆ. ಭಕ್ತಿ ಮಾರ್ಗದ್ದು ಸಹ ಪಾತ್ರವಿದೆ. ಸತ್ಯುಗದ್ದು ಸಹ ಸಮಾಚಾರವನ್ನು ತಂದೆ ತಿಳಿಸುತ್ತಾರೆ. ಈಗ ನೀವು ಮಕ್ಕಳಿಗೆ ತಿಳುವಳಿಕೆ ಸಿಕ್ಕಿದೆ. ಮೊದಲು ತಿಳುವಳಿಕೆ ಹೀನರಾಗಿದ್ದೀರಿ. ಶಾಸ್ತ್ರಗಳಲ್ಲಂತೂ ಭಕ್ತಿ ಮಾರ್ಗದ ವಿಚಾರಗಳಿವೆ. ಆದ್ದರಿಂದ ಯಾರೂ ನನ್ನನ್ನು ಪಡೆಯುವುದಿಲ್ಲ. ನಾನು ಯಾವಾಗ ಬರುತ್ತೇನೆಯೋ ಆಗಲೇ ಬಂದು ಎಲ್ಲರ ಸದ್ಗತಿ ಮಾಡುತ್ತೇನೆ. ಹಾಗೂ ನಾನು ಒಂದೇ ಬಾರಿ ಬಂದು ಹಳೆಯದನ್ನು ಹೊಸದನ್ನಾಗಿ ಮಾಡುತ್ತೇನೆ. ನಾನು ಬಡವರ ಬಂಧು ಆಗಿದ್ದೇನೆ. ಬಡವರನ್ನು ಸಾಹುಕಾರ ಮಾಡುತ್ತೇನೆ. ಬಡವರಂತೂ ತಕ್ಷಣ ಬಾಬಾರವರ ಮಕ್ಕಳಾಗುತ್ತಾರೆ.
ಬಾಬಾ, ನಾವು ಸಹ ನಿಮ್ಮವರಾಗಿದ್ದೇವೆ, ಇದೆಲ್ಲವೂ ನಿಮ್ಮದಾಗಿದೆ ಎಂದು ಹೇಳುತ್ತಾರೆ. ಟ್ರಸ್ಟಿ ಆಗಿರಿ ಎಂದು ತಂದೆ ಹೇಳುತ್ತಾರೆ. ಬುದ್ಧಿಯಿಂದ ತಿಳಿಯಿರಿ, ಇದು ನನ್ನದಲ್ಲ, ತಂದೆಯದ್ದಾಗಿದೆ. ಇದರಲ್ಲಿ ಬಹಳ ಬುದ್ಧಿವಂತ ಮಕ್ಕಳು ಬೇಕು. ಅನಂತರ ನೀವು ಮನೆಯಲ್ಲಿ ಭೋಜನ ತಯಾರಿಸಿ ತಿನ್ನುತ್ತೀರಿ, ಅಂದರೆ ಯಜ್ಞದಿಂದ ತಿನ್ನುತ್ತೀರಿ. ಏಕೆಂದರೆ ನೀವು ಸಹ ಯಜ್ಞದವರಾಗಿದ್ದೀರಿ. ಎಲ್ಲವೂ ಯಜ್ಞದ್ದೇ ಆಯಿತು. ಮನೆಯಲ್ಲಿಯೂ ಕೂಡ ಟ್ರಸ್ಟಿಯಾಗಿರುತ್ತೀರೆಂದರೆ ಶಿವಬಾಬನ ಭಂಡಾರದಿಂದ ತಿನ್ನುತ್ತೀರಿ. ಆದರೆ ಪೂರ್ಣ ನಿಶ್ಚಯ ಬೇಕು. ನಿಶ್ಚಯದಲ್ಲಿ ಏರುಪೇರಾಯಿತೆಂದರೆ ಹರಿಶ್ಚಂದ್ರನ ಉದಾಹರಣೆ ಕೊಡುತ್ತಾರೆ. ಬಾಬಾರವರಿಗಂತೂ ಎಲ್ಲವೂ ತಿಳಿಯಬೇಕು. ನಾನು ಬಡವರ ಬಂಧು ಆಗಿದ್ದೇನೆ. ಹಾಡು ಕಡೆಗೂ ಆ ದಿನ ಇಂದು ಬಂದಿದೆ. ಅರ್ಧ ಕಲ್ಪ ಭಕ್ತಿಯಲ್ಲಿ ನೆನಪು ಮಾಡಿದರು, ಈಗ ಕಡೆಗೆ ಸಿಕ್ಕಿದರು. ಈಗ ಜ್ಞಾನದ ಜಿಂದಾಬಾದ್ ಆಗಬೇಕು. ಸತ್ಯುಗ ಖಂಡಿತ ಬರಬೇಕು. ಮಧ್ಯದಲ್ಲಿ ಸಂಗಮ ಇದೆ. ಇದರಲ್ಲಿ ನೀವು ಉತ್ತಮಾತಿ ಉತ್ತಮ ಪುರುಷರಾಗುತ್ತೀರಿ. ನೀವು ಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ. ಅನಂತರ 84 ಜನ್ಮಗಳ ನಂತರ ಅಪವಿತ್ರರಾಗುತ್ತೀರಿ. ಪುನಃ ಪವಿತ್ರರಾಗಬೇಕು. ಕಲ್ಪದ ಮೊದಲು ಸಹ ನೀವು ಇದೇ ರೀತಿ ಆಗಿದ್ದೀರಿ. ಕಲ್ಪದ ಮೊದಲು ಯಾರೆಷ್ಟು ಪುರುಷಾರ್ಥ ಮಾಡಿದ್ದಾರೋ ಅವರು ಮಾಡುತ್ತಾರೆ. ತನ್ನ ಆಸ್ತಿಯನ್ನು ತೆಗೆದುಕೊಳ್ಳುತ್ತಾರೆ, ಸಾಕ್ಷಿಯಾಗಿ ನೋಡುತ್ತಾರೆ. ತಂದೆ ಹೇಳುತ್ತಾರೆ, ನೀವು ಮೆಸೆಂಜರ್ ಆಗಿದ್ದೀರಿ. ಬೇರೆಯವರಂತೂ ಯಾರೇ ಮೆಸೆಂಜರ್ ಪೈಗಂಬರ್ ಆಗುವುದಿಲ್ಲ. ಸದ್ಗುರು ಸದ್ಗತಿ ಮಾಡುವವರು ಒಬ್ಬರಾಗಿದ್ದಾರೆ. ಅನ್ಯ ಧರ್ಮ ನೇತರು ಧರ್ಮ ಸ್ಥಾಪನೆ ಮಾಡಲು ಬರುತ್ತಾರೆ. ಅಂದರೆ ಗುರು ಹೇಗೆ ಆದರು? ನಾನಂತೂ ಎಲ್ಲರಿಗೂ ಸದ್ಗತಿ ಕೊಡುತ್ತೇನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. 1. ಸದಾ ಇದೇ ನಶೆಯಲ್ಲಿರಬೇಕು. ನಮಗೆ ಸುಖ, ಶಾಂತಿ, ಸಂಪತ್ತಿನ ಸಾಗರ ತಂದೆ ಸಿಕ್ಕಿದ್ದಾರೆ. ನಮಗೆ ಒಬ್ಬರಿಂದ ಎಲ್ಲವೂ ಸಿಗುತ್ತದೆ. ಅಂತಹ ತಂದೆಯ ಸನ್ಮುಖದಲ್ಲಿ ನಾವು ಕುಳಿತಿದ್ದೇವೆ. ಅವರು ನಮಗೆ ಓದಿಸುತ್ತಿದ್ದಾರೆ. 2. ತನ್ನ ಅಹಂಕಾರವನ್ನು ಬಿಟ್ಟು ತಂದೆ ಸಮಾನ ನಿಷ್ಕಾಮ ಸೇವೆ ಮಾಡಬೇಕು. ನಿರಹಂಕಾರಿಯಾಗಿರಬೇಕು. ಮೆಸೆಂಜರ್ ಪೈಗಂಬರಾಗಿ ಎಲ್ಲರಿಗೂ ಸಂದೇಶ ಕೊಡಬೇಕು. ವರದಾನ: ಸರ್ವ ಪದಾರ್ಥಗಳ ಆಸಕ್ತಿಯಿಂದ ಭಿನ್ನ ಅನಾಸಕ್ತ ಪ್ರಕೃತಿ ಜೀತರಾಗಿ.
ಸರ್ವ ಪದಾರ್ಥಗಳ ಆಸಕ್ತಿಯಿಂದ ಭಿನ್ನ ಅನಾಸಕ್ತ ಪ್ರಕೃತಿ ಜೀತರಾಗಿ. ಒಂದು ವೇಳೆ ಯಾವುದೇ ಪದಾರ್ಥ ಕರ್ಮೇಂದ್ರಿಯಗಳನ್ನು ವಿಚಲಿತ ಮಾಡುತ್ತದೆ ಅಂದರೆ ಆಸಕ್ತಿಯ ಭಾವನೆ ಉತ್ಪನ್ನವಾದರೆ ಭಿನ್ನರಾಗಲು ಸಾಧ್ಯವಿಲ್ಲ. ಇಚ್ಛೆಗಳೇ ಆಸಕ್ತಿಯ ರೂಪ ಆಗಿದೆ. ಕೆಲವರು ಇಚ್ಛೆ ಇಲ್ಲ, ಆದರೆ ಚೆನ್ನಾಗಿದೆ ಅನಿಸುತ್ತದೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಇದು ಸಹ ಸೂಕ್ಷ್ಮ ಆಸಕ್ತಿಯಾಗಿದೆ. ಆಳವಾದ ರೂಪದಲ್ಲಿ ಇದರ ಪರಿಶೀಲನೆ ಮಾಡಿಕೊಳ್ಳಿ. ಈ ಪದಾರ್ಥ ಅಂದರೆ ಅಲ್ಪಕಾಲದ ಸುಖದ ಸಾಧನ ಆಕರ್ಷಣೆ ಅಂತೂ ಮಾಡುವುದಿಲ್ಲವೇ? ಈ ಪದಾರ್ಥ ಪ್ರಕೃತಿಯ ಸಾಧನವಾಗಿದೆ. ಯಾವಾಗ ಇದರಿಂದ ಅನಾಸಕ್ತ ಅಂದರೆ ಭಿನ್ನರಾಗುತ್ತೀರೋ ಆಗ ಪ್ರಕೃತಿ ಜೀತರಾಗುತ್ತೀರಿ. ಸ್ಲೋಗನ್: ನನ್ನದು ನನ್ನದು ಎಂಬ ಗೋಜಲನ್ನು ಬಿಟ್ಟು ಅಪರಿಮಿತತೆಯಲ್ಲಿರಿ, ಆಗ ವಿಶ್ವ ಕಲ್ಯಾಣಕಾರಿ ಎಂದು ಕರೆಯಬಹುದು. ನನ್ನದು ನನ್ನದು ಎಂಬ ಗೋಜಲನ್ನು ಬಿಟ್ಟು ಅಪರಿಮಿತತೆಯಲ್ಲಿರಿ, ಆಗ ವಿಶ್ವ ಕಲ್ಯಾಣಕಾರಿ ಎಂದು ಕರೆಯಬಹುದು.
ಓಂ ಶಾಂತಿ.